ನಾವಿವತ್ತು tatkshana ayurveda hospital ಇದ್ದೀವಿ. ನಮ್ಮ ಜೊತೆ ಇವತ್ತು DrAshakiran ಅವರಿದ್ದಾರೆ. ಈ ayurveda ಅನ್ನೋದು ನಮ್ಮ ಹಿಂದಿನ ಕಾಲದಿಂದಲೂ ಬಂದಿರುವಂತಹ ಒಂದು ಔಷಧಿ ಅಂದರೆ ಪ್ರಾಕ್ಟೀಸ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಕಾಯಿಲೆಗಳಿಗೂ ಕೂಡ ನಮ್ಮ ಅಂದರೆ ನಮ್ಮ ನೇಚರಲ್ಲಿ ಸಿಗುವಂಥದ್ದು, ಅಂದರೆ ಪ್ರ ಪ್ರಕೃತಿಯಲ್ಲಿ ಸಿಗುವಂತಹ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಔಷಧಿಗಳನ್ನು ತಯಾರು ಮಾಡಿ ಗುಣಪಡಿಸುವಂತಹ ಶಕ್ತಿ ಇರೋದೇ ayurveda ಡಾಕ್ಟರ್ಸ್ಗೆ ಹಾಗೆ ಆಯುರ್ವೇದಕ್ಕೆ. ಸೊ ಬನ್ನಿ ಇವತ್ತು DrAshakiran ಅವ್ರನ್ನ ಭೇಟಿ ಮಾಡಿಸಿ ನಿಮಗೆ ಇಲ್ಲಿ ಸಿಗುವಂತಹ ಒಂದು ಔಷಧಿಗಳಾಗಿರ್ಬೋದು ಅಥವಾ ಇಲ್ಲಿ ನಡೆಯುವಂತಹ ಪ್ರಾಕ್ಟೀಸಸ್ ಆಗಿರ್ಬೋದು, ನಿಮಗೆ ಯಾವ ರೀತಿಯಾದಂತಹ ಕಾಯಿಲೆ ಇದ್ದರೆ ಹೇಗೆ ಗುಣ ಮಾಡ್ತಾರೆ ಅನ್ನೋದನ್ನು ಅವ್ರನ್ನೇ ಕೇಳ್ತಾ ಹೋಗೋಣ. Sir, welcome. So ಹೇಳಿ, ನಿಮ್ಮ ಇವತ್ತು tatkshana ayurveda hospital ಯಾವ ರೀತಿಯಾದಂತಹ ಅಂದರೆ ಪ್ರಾಕ್ಟೀಸಸ್ ನಡೆಯುತ್ತೆ, ಹೇಗೆ ಗುಣಪಡಿಸ್ತೀರಾ ಪೇಷಂಟ್ಸ್ಗೆ ಅಂತ?
Tatkshana Ayurveda ಆಸ್ಪತ್ರೆಯಲ್ಲಿ ಎಷ್ಟೋ ವರ್ಷ ಎಕ್ಸ್ಪೀರಿಯನ್ಸ್ ಇರುವಂಥ ಡಾಕ್ಟರ್ಸು ನಿಮ್ಮನ್ನು ನಾಡಿ ಪರೀಕ್ಷೆ ಮಾಡಿ, ಮಾತಾಡಿ, ಅರ್ಥ ಮಾಡಿಕೊಂಡು ಏನು ಸಮಸ್ಯೆ ಇದೆ ಅಂತ ಅರ್ಥ ಮಾಡಿ ಆ ಬೇಕಾದಂಥ ಆ ಔಷಧಿಗಳನ್ನು ನಾವು ಇಲ್ಲೇ ತಯಾರು ಮಾಡಿ ಕೊಡುವಂಥ ಒಂದು ಸಿಸ್ಟಮ್ ನಾವಿಲ್ಲಿ ಮಾಡಿದ್ದೀವಿ. ಸಾವಿರ ಕಟ್ಟಲೆ ರೋಗಿಗಳಿಗೆ, ಅಂದರೆ ಒಂದು ಮೋರ್ ದೆನ್ ಟೆನ್ ತೌಸಂಡ್ ಅಂತ ಹೇಳ್ಬೋದು, ರೋಗಿಗಳಿಗೆ ನಾವು ಸಕ್ಸಸ್ ಆಗಿ ನಾವು ಟ್ರೀಟ್ಮೆಂಟ್ ನಾವು ಕೊಟ್ಟಿದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಅವ್ರದ್ದೆಲ್ಲ ಕೇಸ್ ಶೀಟ್ಸು ಇಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಅದೇ ಥರ ಆಹಾರ, ಔಷಧ ಇದು ಎರಡೂ ಸರಿಯಾಗಿ ಹೋಗಬೇಕು. ಡಾಕ್ಟರು ಪೇಷಂಟು ಜೊತೆಗೆ ಒಂದು ಫ್ರೆಂಡ್ಲಿಯಾಗಿ ಇದ್ಬಿಟ್ಟು ಸಕ್ಸಸ್ ಆಗಿ ಹೇಗೆ ಟ್ರೀಟ್ಮೆಂಟ್ ಮಾಡೋದು ಅನ್ನೋದರ ಬಗ್ಗೆ ತುಂಬ ಸಂಶೋಧನೆಗಳನ್ನು ಮಾಡಿ ಆಮೇಲೆ ನಾವು ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸಂಸ್ಥೆ ನಮ್ಮದು tatkshana ayurveda.
ಸರ್, ಈಗ ಲೀಚ್ ಥೆರಪಿ ಬಗ್ಗೆ ಕೇಳ್ತಾ ಇದ್ದೆ ನಾನು.
ಹ್ಞೂ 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 ಹಾಂ ಹ್ಞೂ
ಸೊ ಈ ಲೀಚ್ ಥೆರಪಿ ಹೇಗೆ ಮಾಡ್ತೀರಾ, ಯಾಕೆ ಮಾಡ್ತೀರಾ, ಏನು ಕಾಯಿಲೆಗಳಿದ್ರೆ ಈ ಲೀಚ್ ಥೆರಪಿನ ಜನ ತಗೋಬೋದು ಅನ್ನೋದನ್ನು?
ಹಾಂ ಈ ಲೀಚ್ ಥೆರಪಿ ಅಂತ ಹೇಳೋದಕ್ಕೆ ರಕ್ತ ಮೋಕ್ಷಣ ಅಂತ ಹೇಳ್ತೀವಿ. ನಮ್ಮ ಶರೀರದಲ್ಲಿ ರಕ್ತ ಅಂತ ಹೇಳೋದು ಆಕ್ಸಿಜನ್ ಮತ್ತು ಗ್ಲೂಕೋಸು ನ್ಯೂಟ್ರಿಯನ್ಸನ್ನ ಸಪ್ಲೈ ಮಾಡಲಿಕ್ಕಿರುವಂಥ ಒಂದು ವ್ಯವಸ್ಥೆ, ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಅಂತ. ಅದರಲ್ಲಿ ಏನು ಏರುಪೇರುಗಳಾದರೆ, ಬ್ಲಾಕ್ಸ್ ಬಂದರೆ, ಟಾಕ್ಸಿನ್ಸ್ ತುಂಬಿಬಿಟ್ರೆ, ಆ ಬ್ಲಡ್ಡಲ್ಲೇ ಟಾಕ್ಸಿನ್ಸ್ ತುಂಬಿಬಿಟ್ರೆ ಮತ್ತೆ ಆರೋಗ್ಯ ಕೆಳಗಡೆ ಹೋಗುತ್ತೆ. ಅದರಿಂದ ವೆರಿಕೋಸ್ ವೆಯ್ನ್ಸು ಮುಂತಾದ ಸಮಸ್ಯೆಗಳು ಬರುತ್ತೆ. ಆ ವೆರಿಕೋಸ್ ವೆಯ್ನ್ಸು, ಹೇರ್ ಫಾಲು ಮತ್ತು ಪಿಂಪಲ್ಸು ಮುಂತಾದ ಸಮಸ್ಯೆಗಳಿಗೆಲ್ಲ ಈ ಲೀಚ್ ಥೆರಪಿ ಅನ್ನೋದು ತುಂಬ ಒಳ್ಳೆಯ ಒಂದು ಟ್ರೀಟ್ಮೆಂಟು.
ಸೊ ನೋಡ್ಬೋದಾ ಸರ್ ಹೇಗೆ ವರ್ಕ್ ಆಗತ್ತೆ?
ಹೌದು, ಡೆಫಿನೆಟ್ಲಿ.
ಇದು ಲೀಚಸ್ ಅಂತ ನಾವು ಉಂಬುಳ ಅಂತ ಕರಿತೀವಿ, ಜಲೌಕ ಅಂತ ಸಂಸ್ಕೃತದಲ್ಲಿ ಹೆಸರು. ವೆರಿಕೋಸ್ ವೇನ್ಸು, ಹೇರ್ ಫಾಲು, ಚರ್ಮ ಕಾಯಿಲೆಗಳು ಮುಂತಾದ ಹಲವಾರು ಸಮಸ್ಯೆಗಳಿಗೆ ಬ್ಲಡ್ಡಲ್ಲಿ ಏನಾದರೂ ಟಾಕ್ಸಿನ್ಸ್ ಇದ್ದರೆ ayurveda ಪ್ರಕಾರ ಈ ಲೀಚ್ ಥೆರಪಿ ಮಾಡಿ ಬ್ಲಡ್ಡಲ್ಲಿ ಬ್ಲಡ್ ವೆಸಲ್ಸಲ್ಲಿ ಅಥವಾ ನಮ್ಮ ನರಗಳಲ್ಲಿ ಇರುವಂಥ ಬ್ಲಾಕನ್ನು ರಿಮೂವ್ ಮಾಡಿ, ಪೆರಿಫರಲ್ ಬ್ಲಡ್ ಫ್ಲೋ ಇದರಲ್ಲಿ ಇರುವಂಥ ಬ್ಲಾಕ್ಸ್ಗಳನ್ನು ರಿಮೂವ್ ಮಾಡಿ, ಆ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡಿ ಅಲ್ಲಿಗೆ ನರಿಷ್ಮೆಂಟ್ ತರು ಮಾಡುವಂಥ ಒಂದು ಚಿಕಿತ್ಸೆ ನಮ್ಮ ಲೀಚ್ ಥೆರಪಿ ಅಂತ ಹೇಳುವಂಥದ್ದು. ಇಲ್ಲಿ ಎಷ್ಟೋ ರಾ ರೋಗಿಗಳಿಗೆ ನಾವು ಲೀಚ್ ಥೆರಪಿಯನ್ನು ನಾವು ಮಾಡ್ತೀವಿ. ಧನ್ವಂತರಿ ಮೂರ್ತಿಯ ಕೈಯಲ್ಲಿ ಒಂದು ಉಂಬಳ ಇರುತ್ತೆ. ಅದೇನೆಂದರೆ ನಮ್ಮ ವಿಷಾಂಶವನ್ನು ಹೊರಗಡೆ ತರುವುದು ಅಂತ. ಇದರ ಇದರ ಎಂಜಲೇನಿದೆ ಅದರಲ್ಲಿ ಹಿರುಡಿನ್ ಅಂತ ಹೇಳುವಂಥ ಒಂದು ಔಷಧ ಇರುವಂಥ ಒಂದು ಒಂದಿದೆ, ಒಂದು ಎನ್ಸೈಮ್ ಇದೆ. ಅದರಿಂದ ಅದು ಅದು ಇಂಜೆಕ್ಟ್ ಮಾಡುತ್ತೆ. ಈ ಲೀಚ್ ಏನೂ ನಮ್ಮ ಬಾಡಿ ಒಳಗಡೆ ಹೋಗಲ್ಲ. ಕೆಲವರಿಗೆ ಆ ಥರ ಹೆದರಿಕೆ ಇರ್ತದೆ, ಇದೇನೋ ಲೀಚ್ ನಮ್ಮ ಬಾಡಿ ಒಳಗಡೆ ಕಚ್ಚಿದ್ರೆ ಹೋಗ್ತಾ ಅಂತ. ಇಲ್ಲ, ನೋವು ಆಗಲ್ಲ. ಅದೆಲ್ಲ ಡಾಕ್ಟರ್ಸು ತಮ್ಮ ಸೂಪರ್ವಿಷನಲ್ಲಿ ಟ್ರೀಟ್ಮೆಂಟು ಕೊಡ್ತಾರೆ. ಕೊಡೋದ್ರಿಂದ ವೆರಿಕೋಸ್ ವೆಯಿನ್ಸು ಇದೆಲ್ಲ ತುಂಬ ಗುಣ ಆಗುತ್ತೆ.
ಸೊ ಹಾಗೆ ಕೆಳಗಡೆ ನೋಡ್ತಿರ್ಬೋದು ನಾವು.
ಹೌದು, ಈಗ ಒಬ್ಬರಿಗೆ ನಾವು ಕೊಟ್ಟಂಥ ಲೀಚನ್ನು ನಾವಿಲ್ಲಿ ಈ ಥರ ನಾವು ಅವರಿಗೆ ಸೇಫಾಗಿ ಇಟ್ಕೊಂಡಿರ್ತೀವಿ. ಅವರಿಗೆ ಮತ್ತೆ ಮತ್ತೆ ಲೀಚ್ ಥೆರಪಿ ಮಾಡಲಿಕ್ಕೆ ಬೇಕಾದಾಗ ಅದನ್ನು ಇಲ್ಲಿ ನಾವು ಇಟ್ಕೊಂಡಿರ್ತೀವಿ.
ಹ್ಮ್
ಒಬ್ಬರಿಗೆ ನಾವು ಪ್ರಯೋಗ ಮಾಡಿದಂಥ ಲೀಚನ್ನು ಇನ್ನೊಬ್ಬರಿಗೆ ಪ್ರಯೋಗ ಮಾಡುವುದಿಲ್ಲ. ಅದು ಇಲ್ಲಿ ಬೇರೆಯೇ ಅವರ ಹೆಸರಿಟ್ಟು ನಾವು ಮೇಂಟೈನ್ ಮಾಡ್ತೀವಿ.
ಸರ್, ಈಗ ಲೀಚ್ ಥೆರಪಿ ಅನ್ನೋದು ಹಿಂದಿನ ಕಾಲದಿಂದನೂ ಬಂದಿರುವಂಥದ್ದು.
ಹ್ಞೂ ಹೌದು, ಸುಶ್ರುತ ಸಂಹಿತದಲ್ಲಿ ಹೇಳಿರುವಂತಹದ್ದು ಹಲವಾರು ವಿಧವಾದಂಥ ಲೀಚನ್ನು ಮೆಡಿಸಿನಲ್ ಲೀಚಸ್ ಅಂತ ಹೇಳ್ತೀವಿ.
ಹಾ
ಅದು ಹಲವಾರು ಕಾಯಿಲೆಗಳಿಗೆ ಗುಣ ಆಗುತ್ತೆ ಇಂತಿಂಥ ಇದು ಅಂತ ಚಾಪ್ಟರ್ಸೇ ಬರೆದಿದ್ದಾರೆ ಸುಶ್ರುತಾಚಾರ್ಯರು.
ಹ್ಮ್ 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 ಹ್ಮ್
ಸುಶ್ರುತ ಸಂಹಿತೆಯಲ್ಲಿ ಎರಡು ಸಾವಿರ ವರ್ಷ ಮುಂಚೆನೇ ಇದನ್ನು ಡೀಟೇಲ್ಡ್ ಆಗಿ ಹೇಳಿ ಇಟ್ಟಿದ್ದಾರೆ.
ಹ್ಮ್
ಅದನ್ನು ಡಾಕ್ಟರ್ಸು ಅದೇ ಪ್ರಕಾರ ಮಾಡ್ತಾರೆ.
ಓಕೆ, ಇದು ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಅಂದ್ರೆ ಏನು ಉಪಯೋಗ ಅಂದ್ರೆ?
ಹಾಂ, ಪಂಚಕರ್ಮ ಪಂಚಕರ್ಮ ಅಂತ ಹೇಳುವಂಥ ಒಂದು ಪದ್ಧತಿ ಇದು. ಸೊ ಈ ಪಂಚಕರ್ಮದಲ್ಲಿ ನಾವು ನೋಡಿದರೆ ಒಂದು ಮೂವತ್ತೆರಡು ವಿಧವಾದಂಥ ಟ್ರೀಟ್ಮೆಂಟ್ಗಳನ್ನು ನಾವು ಪಂಚಕರ್ಮದಲ್ಲಿ ಮಾಡ್ತೀವಿ.
ಹ್ಮ್
ಆ ಅಭ್ಯಂಗ ಉದ್ವರ್ತನ, ಅಭ್ಯಂಗಂ ಉದ್ವರ್ತನಂ ಕಪಹರಂ ಅಂತ ಹೇಳ್ತೀವಿ. ಅದು ಕೆಲವು ayurveda ಚೂರ್ಣಗಳಿಂದ ಬಾಡಿಯಲ್ಲಿ ಮಾಡುವಂಥ ಪೌಡರ್ ಮಸಾಜು, ಮತ್ತು ಬೇರೆ ಬೇರೆ ಬಲಾಶ್ವಗಂಧ ತೈಲ, ಮತ್ತು ಧನ್ವಂತರ ತೈಲ ಮುಂತಾದ ತೈಲಗಳನ್ನು ಹಾಕಿ ಮಾಡುವಂಥ ಮಸಾಜಿಗೆ ಅಭ್ಯಂಗ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದರಿಂದ ನಮ್ಮ ಚರ್ಮ ಎಂತ ಇದೆ, skin, biggest organ in our body, ಇಷ್ಟೊಂದು ಸರ್ಫಸ್ ಏರಿಯಾ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಔಷಧಿ ಹಾಕಿ ನಾವು ಈ ಥರ ಮಸಾಜ್ ಮಾಡಿದಾಗ ಅಲ್ಲಿಗೆ ಬೇಗ ಅದು ರೋಗಗಳು ಗುಣ ಆಗುತ್ತೆ. ಈಗ ಬ್ಯಾಕ್ ಪೇಯ್ನ್ ಇರ್ಬೋದು, ಇಲ್ಲ ಡಿಸ್ಕ್ ಪ್ರೊಲ್ಯಾಪ್ಸ್ ಇರ್ಬೋದು, ಬೇರೆ ಬೇರೆ ಡಿಪ್ರೆಷನ್ ಮುಂತಾದ ಸಮಸ್ಯೆಗಳು, ಸ್ಲೀಪ್ಲೆಸ್ನೆಸ್ ಇರ್ಬೋದು, ಇನ್ಫರ್ಟಿಲಿಟಿ ಇರ್ಬೋದು, ಇದಕ್ಕೆಲ್ಲ ಈ ಪಂಚಕರ್ಮಗಳು ಮಾಡ್ಬೋದು.
ಹ್ಮ್ ಹ್ಮ್
ಅದೇ ಥರ ಅಸಿಡಿಟಿ ಸಮಸ್ಯೆಯಿಂದ ಬರುವಂಥ ಸಮಸ್ಯೆಗಳಿಗೆ ವಮನ ಅಂತ ಹೇಳುವಂಥ ಒಂದು ಟ್ರೀಟ್ಮೆಂಟ್ ಇದೆ.
ಹ್ಮ್
ಪಿತ್ತ ಜಾಸ್ತಿ ಆದಾಗ ವಮನ ಮಾಡಿಸ್ತೀವಿ.
ಹ್ಮ್
ಇದನ್ನೆಲ್ಲ ಮಾಡಿಸಲಿರುವಂಥ ಜಾಗ ಈ ಪಂಚಕರ್ಮ ಫೆಸಿಲಿಟಿ ಅಂತ ಹೇಳುವಂಥದ್ದು. ಅಭ್ಯಂಗ ಮಾಡಿದ ಮೇಲೆ ಈ ಥರ ಸ್ಟೀಮ್ ಬಾಕ್ಸಲ್ಲಿ ಕೂರಿಸಿ, ಪಂಚಕರ್ಮ ಮಾಡಿರುವವರಿಗೆಲ್ಲ ಗೊತ್ತಿರುತ್ತೆ, ಈ ಥರ ಒಂದು ಬಾಕ್ಸಲ್ಲಿ ಹವೆ ಹವೆಗೆ ಒಂದು ಇಪ್ಪತ್ತು ನಿಮಿಷ ಕೂರಿಸಿದಾಗ ಬಾಡಿ ಸ್ವೆಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಸ್ವೇದನಂ ಅಂತ ಬಾಡಿ ಸ್ವೆಟ್, ನಮ್ಮ ಲಕ್ಷೋಪಲಕ್ಷ ಸಣ್ಣ ಸಣ್ಣ ಪೋರ್ಸ್ ಇದೆ. ಆ ಪೋರ್ಸಲ್ಲಿ ಹೊರಗಡೆಗೆ ಈ ಸ್ವೆಟ್ ಹೊರಗಡೆ ಬಂದಾಗ ಅದರ ಜೊತೆ ಬಾಡಿ ಟಾಕ್ಸಿನ್ಸು, ಬಾಡಿಯಲ್ಲಿ ಬೇಕಾ ಬೇಡದಂಥ ವೇಸ್ಟ್ ಮೆಟೀರಿಯಲ್ಸ್ ಇದೆಲ್ಲ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್
ಆವಾಗ ಬಾಡಿ ಡಿಟಾಕ್ಸಿಫೈ ಆಗುತ್ತೆ, ಆವಾಗ ಲೈಟ್ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಸಮಸ್ಯೆಗಳು ಬೇಗ ಬೇಗ ಗುಣ ಆಗಲಿಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ.
ನನ್ನ ಹೆಸರು ಡಾಕ್ಟರ್ ಲಕ್ಷ್ಮಿ ಅಂತ. ನಾನಿಲ್ಲಿ ಆ ತಕ್ಷಣ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ಐದು ವರ್ಷದಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು P C O D, way obesity, skin related ಸಮಸ್ಯೆ like psoriasis, eczema, urticaria, back pain, neck pain, arthritis, varicose veins, ಈ ಥರ ಎಲ್ಲ ಥರದ್ದು ಕಾಯಿಲೆಗೆ ನಾವಿಲ್ಲಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ನಾವು ಇದು twenty bedded hospital. So patient ಯಾವ ಥರ ಬರ್ತಾರೋ ಅವ್ರಿಗೆ ನಾಡಿ ಪರೀಕ್ಷೆ ಮಾಡಿಬಿಟ್ಟು ಯಾವ ಥರ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ನಾವು ಇಲ್ಲಿ ಹೇಳ್ತೀವಿ ಟ್ರೀಟ್ಮೆಂಟ್ಗಳು. ಸೊ ಪಂಚಕರ್ಮ ಟ್ರೀಟ್ಮೆಂಟ್ಗಳು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ, like head massage, body massage, ನಸ್ಯ treatment, shirodhara, enema, ಕಡಿಬಸ್ತಿ, ಜಾನುಬಸ್ತಿ ಅಂತ ಪಂಚಕರ್ಮ ಟ್ರೀಟ್ಮೆಂಟ್ಗಳು ಪ್ರೊ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಕಾಯಿಲೆಗಳು ನೋಡಿಬಿಟ್ಟು ನಾವು ಟ್ರೀಟ್ಮೆಂಟ್ ಹಾಕ್ತೇವೆ.
ಈಗ ಎಸ್ಪೆಷಲಿ ವುಮೆನ್ಸ್ ಅಂತ ಬಂದಾಗ P C O D regular ಆಗಿದೆ, ಅದ್ರ ಬಗ್ಗೆ.
ಹ್ಞೂ ಈಗ ತುಂಬ ಈ ರೀಸೆಂಟ್ ಇಯರ್ಸ್ ಆಗಿ P C O D related issues, fibroids, irregular periods, acnes, hair fall ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ ಲೇಡೀಸ್ಗೆ. ಸೊ ಅದರಲ್ಲಿ ನಾ ಅದರಲ್ಲಿ ಕೂಡ ನಾವು ತಕ್ಷಣ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಡಿಟಾ ಲೈಕ್ ಡಿಟಾಕ್ಸಿಫಿಕೇಷನ್ ಟ್ರೀಟ್ಮೆಂಟ್, ಶರೀರ ಶುದ್ಧೀಕರಣ, ಪಂಚಕರ್ಮ ಔಷಧಿಗಳು ಈ ಥರ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದೀವಿ. And P C O D ಇದೆಲ್ಲ ರಿವರ್ಸಬಲ್ ಆಗುತ್ತೆ ಆರಾಮಾಗಿ. ಇಲ್ಲಿ ತಕ್ಷಣ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಅದಕ್ಕೆ.
ಸೊ ನಾನು ಡಾಕ್ಟರ್ ಶ್ರೀರಂಜಿತಾ, tatkshana ayurveda ಹಾಸ್ಪಿಟಲಲ್ಲಿ ಕನ್ಸಲ್ಟಿಂಗ್ ಫಿಸಿಷಿಯನ್ ಆಗಿದ್ದೀನಿ. ಸೊ ಇಲ್ಲಿ ಎಲ್ಲ ಥರದ ಕಾಯಿಲೆಗೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಮೇನ್ಲಿ ನೋಡಬೇಕಾದ್ರೆ ಸ್ಕಿನ್ ಕಂಡೀಷನ್ಸಲ್ಲಿ ಸೋರಿಯಾಸಿಸ್ ಆಗಲಿ, ಎಕ್ಸಿಮಾ ಆಗಲಿ ಅಥವಾ ವಿಟಿಲಿಗೋ ಆಗಲಿ, ಎಲ್ಲ ಥರದ ಸ್ಕಿನ್ ಕಂಡೀಷನ್ಸ್ಗೆ ಟ್ರೀಟ್ಮೆಂಟ್ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಮತ್ತು ಮಂಡಿ ನೋವು, ಲಂಬಾರ್ ಪೇನು, ಆ ಥರ ಎಲ್ಲ ಎಲ್ಲ ಥರ ಕಾಯಿಲೆಗೂ ಟ್ರೀಟ್ಮೆಂಟ್ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಸ್ಪೆಷಲೈಸೇಷನ್ ಅಂತ ಹೇಳಿದರೆ ಸ್ಕಿನ್ನು ಮತ್ತು hairs. So hair fall, skin conditions ಇದಕ್ಕೆಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಇಲ್ಲಿ ಸಿಗುತ್ತೆ.
ಈಗ ನಿಮ್ಮಲ್ಲೇ ಸಿಗುವಂತಹ ಔಷಧಿಗಳು ಅಂದ್ರೆ ಇದು ಸೊ ಹೇಳಿ, ಹೇಗೆ ತಯಾರಾಗತ್ತೆ, ಹೇಗೆ ಮಾಡ್ತೀರಾ ಅನ್ನೋ ಪ್ರಾಸೆಸ್ ಏನು ಅನ್ನೋದು.
ಹೌದು. ನೋಡಿ, ಇದು ಡಿಟಾಕ್ಸಿಫಿಕೇಶನ್ ಕಿಟ್ ಅಂತ ಹೇಳಿ ಆಯುರ್ವೇದದಲ್ಲಿ ಆಹಾರ ನಾನೇನು ಹೇಳಿದ್ದೀನಿ, ಆ ಪಥ್ಯಾಹಾರ ಮತ್ತು ಮೆಡಿಸಿನ್ಸ್ ಒಂದೊಂದು ಕಾಯಿಲೆಗೆ ಬೇಕಾದ ರೀತಿಯಲ್ಲಿ ನಾವು ಅದರನ್ನೊಂದು ಕಿಟ್ ರೂಪದಲ್ಲಿ ಮಾಡಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇಟ್ಟು ಕೊಡುವಂತಹದ್ದು ಡಿಟಾಕ್ಸಿಫಿಕೇಶನ್ ಕಿಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಲಾಂಗ್ ಟರ್ಮ್ ಆಗಿ ಸಮಸ್ಯೆ, ತುಂಬ ಸೀರಿಯಸ್ ಸಮಸ್ಯೆ ಇರುವವರಿಗೆ ಕೊಡುವಂಥ ಒಂದು ಔಷಧ, ಒಂದು ಕಿಟ್ ಅದು. ಅದೇ ಥರ ಇದೆಲ್ಲ ಕ್ವಾಥಚೂರ್ಣಗಳು ಅಂತ, ಅಸನಾದಿ ಗಣ ಕ್ವಾಥಚೂರ್ಣ, ಸಕ್ಕರೆ ಕಾಯಿಲೆಗೆ ಇರುವಂಥ ಒಂದು ಕ್ವಾಥಚೂರ್ಣ ಅಂದರೆ ನೀವು ಸ್ವಲ್ಪ ನೀರಲ್ಲಿ ಚೂರ್ಣವನ್ನು ಹಾಕಿ ಕುದಿಸಿ ಟೀ ಥರ ಮಾಡಿ ದಿನ ಕುಡಿಬೇಕು, ಆ ಥರ ಇರುವಂಥ ಒಂದು ಸೆಟ್ ಆಫ್ ಮೆಡಿಸಿನ್ಸು.
ಹ್ಮ್ ಹ್ಮ್ ಹ್ಮ್
ಮತ್ತು ಚೂರ್ಣಗಳು ಅಂತ ನೀವು ಬೆಟ್ಟದ ನೆಲ್ಲಿಕಾಯಿ ಅಂತ ಕೇಳಿರ್ಬೋದು, ಅದರ ಚೂರ್ಣ ಇದು.
ಹ್ಮ್ ಹ್ಮ್
ಮತ್ತು ಲೇಡೀಸ್ ಸಮಸ್ಯೆಗಳಿಗೆ ಇರುವಂಥ ಪುಷ್ಯಾನುಗ ಚೂರ್ಣ ಅಂತ ಹೇಳುವಂಥದ್ದು. ಇದು ನೋಡಿದರೆ ನಿಮಗೆ ಸೀತೋಪಲಾದಿ ಚೂರ್ಣ ಅಂತ, ಈ ಸೈನಸೈಟಿಸ್ ಅಂತ ಒಂದು ಸಮಸ್ಯೆ ಇದೆ.
ಹ್ಮ್
ಆ ಸೈನಸೈಟಿಸ್ಸು, ಶೀತ, ಕೆಮ್ಮು ಇದೆಲ್ಲ ಯಾವಾಗಲೂ ಬರುವಾಗ ಅದಕ್ಕೆ ಇರುವಂಥ ಒಂದು ಚೂರ್ಣ ಈ ಸೀತೋಪಲಾದಿ ಚೂರ್ಣ ಅಂತ ಹೇಳುವಂಥದ್ದು.
ಹ್ಮ್
ಹಾಗೆ ಬೇರೆ ಬೇರೆ ಕಾಯಿಲೆಗಳಿರುವ ಚೂರ್ಣಗಳು. ಮತ್ತು ಬೇರೆಲ್ಲೂ ಜಾಸ್ತಿ ಸಿಗದಂಥ ಒಂದು ಇದು ಪ್ರಿಸರ್ವೇಟಿವ್ಸ್ ಏನು ಆ್ಯಡ್ ಮಾಡದೆ ಕೊಡುವಂಥ ಹಸಿ ಮದ್ದುಗಳು, ಅಂದರೆ ಸ್ವರಸಾಸ್ ಅಂತ ಹೇಳ್ತೀವಿ, ಹೆರ್ಬಲ್ ಜ್ಯೂಸಸ್ ಅಂತ ಕೂಡ ಕರೀಬಹುದು.
ಹ್ಮ್
ಆಹತಾತ್ ತಕ್ಷಣಾತ್ ಕ್ಷುಣ್ಣಾತ್ ದ್ರವ್ಯಾತ್ ನಿಷ್ಪೀಡಿತೋ ರಸಃ ಸ್ವರಸಃ ಅಂತ ಹೇಳ್ತೀವಿ. ಸ್ವರಸಂ ಸ್ಯ ಗುರುತ್ವಾಚ್ಚ ಫಲಮರ್ಧಂ ಪ್ರಯೋಜಯೇತ್ ಅಂತ ಒಂದು ಸ್ಪೂನ್ ಉಪಯೋಗಿಸಿದರೂ ಕೂಡ ಎಫೆಕ್ಟ್ ಇರುವಂಥ ಅಷ್ಟು ಪವರ್ಫುಲ್ ಆಗಿರುವಂಥ ರಸಗಳು, ಅಮೃತಬಳ್ಳಿ ರಸ, ಬೆಟ್ಟದ ನೆಲ್ಲಿ ರಸ, ಬ್ರಾಹ್ಮಿ ರಸ, ಲಜ್ಜಾಲು ಸ್ವರಸ.
ಹ್ಮ್
ಈ ಲಜ್ಜಾಲು ಅಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಕೆಲವು ಲೇಡೀಸಿಗೆ ಪೀರಿಯಡ್ ಟೈಮಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಇರ್ತದೆ, ಅನ್ಕಂಟ್ರೋಲ್ಡ್ ಇರ್ತದೆ.
ಹ್ಮ್ ಹ್ಮ್
ಅದನ್ನು ಏನೇ ಮಾಡಿದರೂ ಕಂಟ್ರೋಲ್ ಮಾಡಲಿಕ್ಕಾಗೋದಿಲ್ಲ.
ಹ್ಮ್
ಅದರಲ್ಲಿ ಇಲ್ಲಿ ಅದಕ್ಕೆ ಒಂದು ಔಷಧಿ ನಮ್ಮಲ್ಲಿದೆ, ಲಜ್ಜಾಲು ಸ್ವರಸ ಅಂತ.
ಹ್ಮ್
ಬೇರೆ ಔಷಧಿಗಳ ಜೊತೆಗೆ ಅದನ್ನು ನಾವು ಕೊಟ್ಟಾಗ ಅವರಿಗೆ ಆ ಸಮಸ್ಯೆ ಕಡಿಮೆ ಆಗುತ್ತೆ, ವಾಸಿಯಾಗುತ್ತೆ. ಮತ್ತು ಇದು ಇಮ್ಯುನಿಟಿ ಜಾಸ್ತಿ ಮಾಡಲಿಕ್ಕೆ ಅಂತ ನಾವು ಮಾಡಿರುವಂಥ ಇಮ್ಯೂನ್ ಅಪ್ ಅಂತ ಹೇಳುವಂಥದ್ದು. ನಮ್ಮ ರಸ್ನಾ ಟ್ಯಾಂಗೆಲ್ಲ ಇದೆಯಲ್ಲ, ಆ ಥರ ಒಂದು ಕಪ್ ನೀರಿಗೆ ನಾವು ಒಂದು ಸ್ಪೂನ್ ಇದನ್ನು ಹಾಕಿ ಮಿಕ್ಸ್ ಮಾಡಿ ಮಕ್ಕಳು ಕೂಡ ಎಲ್ಲ ಕುಡಿಬೋದು.
ಹ್ಮ್ ಹ್ಮ್ ಕುಡಿಬೋದು.
ಆ ಥರ ಇರುವಂಥ ಒಂದು ಪ್ರಾಡಕ್ಟ್ ಇದು. ಈ ಥರದ್ದೆಲ್ಲ ನಾವು ಡ ಒಂದೊಂದು ಸಂಶೋಧನೆ ಮಾಡಿ ನಾವು ಡೆವಲಪ್ ಮಾಡ್ತಾ ಹೋಗ್ತೀವಿ. ಮತ್ತು ನಿಮಗೆ ಇಲ್ಲಿ ನೋವಿನ ಎಣ್ಣೆ ಇದೆ, ತುಂಬ ನೋವು ಬಂದರೆ ಆ ನೋವು ಕಡಿಮೆ ಮಾಡಲಿಕ್ಕಿರುವಂಥ ನಾರ್ಮಲ್ ಆಗಿ ಹಚ್ಚುವಂಥದ್ದು.
ಹ್ಮ್
ಇದು ಘೃತಗಳು, ತುಪ್ಪದಲ್ಲಿ ಮಾಡಿರುವಂಥ ಔಷಧಿಗಳು.
ಹ್ಮ್
ಇದು ನಿಮಗೆ ಚವನಪ್ರಾಶ.
ಹ್ಮ್
ಚವನಪ್ರಾಶ ಓವರಾಲ್ ಇಮ್ಯುನಿಟಿಗೆ ಒಳ್ಳೆಯದು, ಗ್ರೋತಿಗೆ ಒಳ್ಳೆಯದು, ವೆಯ್ಟ್ ಗೇನಿಗೆ ಒಳ್ಳೆಯದು, ಡೈಜೆಷನ್ ಇಂಪ್ರೂವ್ ಆಗಲಿಕ್ಕೆ ಒಳ್ಳೆಯದು, ಹೇರ್ ಫಾಲಿಗೆ ಒಳ್ಳೆಯದು, ಮತ್ತು ಮೇಧಾಶಕ್ತಿ ಇಂಪ್ರೂವ್ ಮಾಡಲಿಕ್ಕೆ ಒಳ್ಳೆಯದು.
ಹ್ಮ್
ಇದಕ್ಕೆಲ್ಲ ಒಳ್ಳೆಯ ಒಂದು ಪ್ರಾಡಕ್ಟ್ ಇದು ಚವನಪ್ರಾಶ ಅಂತ. ಈ ಚವನಪ್ರಾಶ ನಮ್ಮದಕ್ಕೆ ಏನು ಸ್ಪೆಷಾಲಿಟಿ ಅಂದರೆ ಇದರಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಏನಿಲ್ಲ.
ಹ್ಮ್
ಫ್ರೆಶ್ ಆಗಿ ಒಂದು ಐದು ಕೆ ಜಿ ಹತ್ತು ಕೆ ಜಿ ನಾವು ಇಲ್ಲೇ ಆವಾಗ ಆವಾಗ ತಯಾರಿಸ್ತೀವಿ.
ಹ್ಮ್
ತಯಾರಿಸಿದರೆ ಒಂದು ವಾರದಲ್ಲಿ ಅದು ಮುಗಿದೋಗುತ್ತೆ ಆ ಬ್ಯಾಚು.
ಹ್ಮ್
ಆ ಥರ ಇದು ಒಂದೊಂದು ಆ ಥರ ಇರುವಂಥ ಔಷಧಿಗಳು ಇದರೆಲ್ಲ ಫ್ರೆಶ್ ಆಗಿ ನಾವು ತಯಾರಿಸೋದ್ರಿಂದ ನಿಮಗೆ ಎಫೆಕ್ಟು ನಿಮಗೆ ಜಾಸ್ತಿ ಇರುತ್ತೆ, ಬೇಗ ಸಮಸ್ಯೆಗಳು ಗುಣಮುಖ ಆಗುತ್ತೆ.
ಹ್ಮ್ ಹ್ಮ್ ಸರ್, ಈಗ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಕನ್ಸರ್ನ್ ಇರೋದು ಈ P C O D problem. ಈ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳು ಪಿ ಸಿ ಒ ಡಿ ಪ್ರಾಬ್ಲಮ್ನಿಂದ ಸಫರ್ ಆಗ್ತಾ ಇದ್ದಾರೆ.
ಹೌದು ಹೌದು
ತುಂಬ ಜನ ಈ ಇಂಗ್ಲಿಷ್ ಮೆಡಿಸಿನ್ಸ್ ಮೊರೆ ಹೋಗ್ತಾರೆ, ಅಂದರೆ ಟ್ಯಾಬ್ಲೆಟ್ಸ್ ತಗೊಳ್ಳೋದು.
ಹೌದು ಹೌದು.
ಈ ಥರ ಹೆಣ್ಮಕ್ಳು ಏನು ಮಾಡಬೇಕು ಅಂದರೆ ಯಾವ ಥರದ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು?
ಹ್ಞೂ ಹ್ಞೂ
ಈಗಿನ ಲೈಫ್ ಸ್ಟೈಲೇ ಇದಕ್ಕೆಲ್ಲ ಕಾರಣ ಅನ್ನೋದು ಗೊತ್ತಿದೆ.
ಹ್ಞೂ ಆಹಾರ ಕ್ರಮ ಸರಿ ಇಲ್ಲದೆ ಇರುವುದು, ಟೈಮಿಗೆ ಆಹಾರ ತಗೊಳ್ಳದೇ ಇರುವುದು.
ಹ್ಮ್
ಆಹಾರ ಕ್ವಾಲಿಟಿ ಆಹಾರ ಕೆಲವರು ತಗೊಳ್ತಾರೆ, ಬಟ್ ಅದು ಟೈಮಿಗೆ ತಗೊಳ್ಳಲ್ಲ.
ಹ್ಮ್
ನಮಗೆ ಹಸಿವಾಗುವಂಥ ಒಂದು ಟೈಮ್ ಅಂತ ಇರುತ್ತೆ, ಆ ಹಸು ಹೋಗ್ಬಿಟ್ರೆ ಮತ್ತೆ ತೆಗೆದ್ರೆ ಅದು ಅಜೀರ್ಣ ಆಗುತ್ತೆ.
ಹ್ಮ್
ಸೊ ಏನಾಗುತ್ತೆ, ಇವರು ಟೈಮಿಗೆ ಆಹಾರ ತಗೊಳ್ಳಲ್ಲ, ಇಲ್ಲ ಈಗ ಎಕ್ಸಾಮ್ಸ್ ಇರುತ್ತೆ, ಪ್ರಾಜೆಕ್ಟ್ಸ್ ಇರುತ್ತೆ, ಏನೋ ಇರುತ್ತೆ ಅಂತ ಹೇಳಿ ಸ್ಕಿಪ್ ಮಾಡ್ತಾರೆ ಆಹಾರವನ್ನು. ಈ ಥರ ಲೈಫ್ ಸ್ಟೈಲ್ ಚೇಂಜ್ ಆದಾಗ ಸ್ಲೋಲಿ ಅದು ನಮ್ಮ ಇಂಟರ್ನಲ್ ಆರ್ಗನ್ಸಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಲೇಡೀಸಿಗೆ ಫಸ್ಟ್ ಎಫೆಕ್ಟ್ ಆಗೋದೇ ಅದು ಪೀರಿಯಡ್ಸಿಗೆ, ಏನೇ ಇದು ಬಂದರೂ ಪೀರಿಯಡ್ಸಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಮತ್ತು ಸನ್ಲೈಟಿಗೆ ಸರಿಯಾಗಿ ಎಕ್ಸ್ಪೋಷರ್ ಇರಲ್ಲ.
ಹ್ಮ್
ನಾವು ಮನೆಯೊಳಗೆ ಕೂತ್ಕೊಂಡಿದ್ದರೆ ನಮಗೆ ವಿಟಾಮಿನ್ ಡಿ ನಮಗೆ ಸಿಗಲ್ಲ. ಸೊ ವಿಟಾಮಿನ್ ಡಿ ಅನ್ನೋದು, ವಿಟಾಮಿನ್ ಬಿ ಟ್ವೆಲ್ವ್ ಅನ್ನೋದು, ಇದೆಲ್ಲ ನಮ್ಮ ಬಾಡಿಯಲ್ಲಿರುವಂಥ ಹಲವಾರು ಮೆಟಬಾಲಿಸಮಿಗೆ ಒಂದು ಮ್ಯಾನೇಜರ್ ಥರ.
ಹ್ಮ್
ಸೊ ಅದು ಕರೆಕ್ಟಾದ ಪ್ರಮಾಣದಲ್ಲಿ ಇರಬೇಕು ಅಂದರೆ ನಮ್ಮ ಡೈಜೆಷನ್ ಸರಿ ಇರಬೇಕು.
ಹ್ಮ್
ಇದೆಲ್ಲ ಒಂದಕ್ಕೊಂದು ಚೈನ್ ರಿಯಾಕ್ಷನ್ ಥರ ಇರೋದು. ಸೊ ಅದಕ್ಕೆ ಈ ಥರ ಒಂದು ನಮ್ಮ ಟೈಮಿಗೆ ಆಹಾರವನ್ನು ತಗೊಳ್ಬೇಕು, ರೆಸ್ಟು ತುಂಬ ನಾವು ಮಾಡಬೇಕು. ತುಂಬ ರೆಸ್ಟು ನಮಗೆ ನಿದ್ದೆ ತುಂಬ ಮುಖ್ಯ.
ಹ್ಮ್
ಆಹಾರದಲ್ಲಿ ಕ್ವಾಲಿಟಿ ಆಹಾರವು, ಪೋಷಕವಾಗಿರುವಂಥ ಆಹಾರವನ್ನು ನಾವು ಸೇವನೆ ಮಾಡಬೇಕು.
ಅಂದರೆ ಎಲ್ಲ ಕ್ಯಾಟಗರಿಯಿಂದನೂ ನಾವು ಸಿರಿಯಲ್ಸ್ ತಿನ್ನಬೇಕು, ಪ್ರೋ ಪ್ರೋಟೀನ್ ಸಪ್ಲಿಮೆಂಟ್, ಪ್ರೋಟೀನ್ ಆಗಿರುವಂಥ ಮಾಂಸಾಹಾರ, ಮಾಂಸ ತಿನ್ನುವವರಾದರೆ ಅದನ್ನು ತಿನ್ನಬೇಕು.
ಹ್ಮ್
ಇಲ್ಲಾಂದರೆ ಕಾಳು ಬೇಳೆಗಳು, ಕಾಳುಗಳನ್ನು ತಿನ್ನಬೇಕು. ಅದು ಯಾವಾಗಲೂ ಒಂದು ತಿಂಗಳಿಗೆ ಒಂದು ಸಲ ತಿಂದರೆ ಸಾಕಾಗಲ್ಲ, ಡೈಲಿ ನಾವು ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಉಪ ನಾವು ತಿನ್ನಬೇಕು.
ಹ್ಮ್
ಮತ್ತು ಸೊಪ್ಪಿನ ಸೊಪ್ಪುಗಳನ್ನು ತಿನ್ನಬೇಕು. ಮತ್ತು ನೀರು ಕುಡಿತಾ ಇರಬೇಕು ಸರಿಯಾಗಿ. ಅದೇ ಥರ ನೀರು ಕುಡಿತಾ ಇದ್ದರೆ ಸಲ ನಾವು ಯೂರಿನೇಷನ್ ಟೈಮಿಗೆ ಮಾಡಬೇಕು, ಇಲ್ಲಾಂದರೆ ಅದೊಂದು ಪ್ರೆಷರ್ ಆಗುತ್ತೆ.
ಹ್ಮ್
ಆಯುರ್ವೇದದಲ್ಲಿ ವೇಗಾವರೋಧ ಅಂತ ಹೇಳ್ತಾರೆ. ರೋಗ ಸರ್ವೇಪಿ ಜಾಯಂತೆ ವೇಗೋದೀರಣ ಧಾರಣೈಹಿ ಅಂತ ಒಂದು ರೂಲ್ ಇದೆ, ಒಂದು ಸಿ ಒಂದು ಫಾರ್ಮುಲಾ ಥರ.
ಹ್ಮ್
ಈಗ Newton's first law of motion ಅಂತೆಲ್ಲ ನಾವೇನು ಹೇಳ್ತೀವಿ ಸೈನ್ಸಲ್ಲಿ, ಅದೇ ಥರ ಆಯುರ್ವೇದದಲ್ಲಿ ಒಂದಿಷ್ಟು ಲೈಫ್ ಆರೋಗ್ಯಕ್ಕಿರುವಂಥ ರೂಲ್ಸ್ ಅಂತ ಹೇಳಿ ಬಂದಿದ್ದಾರೆ.
ಹ್ಮ್ ಹ್ಮ್
ನೀವು ಹಸುವನ್ನು ತಡ್ಕೊಂಡಿರಬಾರ್ದು.
ಹ್ಮ್
ಈಗ ಹಸು ಬಂದರೆ ಅದಕ್ಕೆ ಆ ಹಸು ನ್ಯಾಚುರಲ್ ಅರ್ಜಸ್ ಅಂತ ಹೇಳ್ತೀವಿ. ನಮ್ಗೆ ನಿದ್ದೆ ಬರ್ತಾ ಇದೆ, ನಾವು ಒಂದು ಕಪ್ ಕಾಫಿ ಕುಡಿದು ಇನ್ನೊಂದು ಒನ್ ಅವರ್ ವರ್ಕ್ ಮಾಡ್ತೀವಿ. ಆವಾಗ ಆ ಟೈಮಲ್ಲಿ ವರ್ಕ್ ಮಾಡಲಿಕ್ಕಾಗತ್ತೆ, ಬಟ್ ಬಾಡಿಗೆ ಬೇಕಾದಂಥ ಸಾಕಷ್ಟು ನಿದ್ದೆ ಸಿಗುವುದಿಲ್ಲ, ರೆಸ್ಟ್ ಸಿಗುವುದಿಲ್ಲ.
ಹ್ಮ್
ರೆಸ್ಟ್ ಯಾಕೆ ಬೇಕು? ನಮ್ಮ ಬಾಡಿ ರಿಪೇರ್ ಮಾಡೋದು, ನಮ್ಮ ಬಾಡಿಯಲ್ಲಿರುವಂಥ ಡ್ಯಾಮೇಜಸ್ಸನ್ನೆಲ್ಲ ರಿಪೇರಿ ಮಾಡುವುದು ನಿದ್ದೆ ಟೈಮಲ್ಲಿ.
ಹ್ಮ್
ನಾವು ಓಡಾಡ್ತಾ ಇರ್ತೀವಿ, ನಾವು ಗಾಡಿ ಓಡಿಸ್ತಾ ಇರ್ತೀವಿ, ಮೀಟಿಂಗ್ಸ್ ಮಾಡ್ತೀವಿ, ಮಕ್ಕಳು ಕಲಿತಾ ಇರ್ತಾರೆ, ಇಲ್ಲ ಮನೆಯಲ್ಲೇ ಮನೆಯಲ್ಲೇ ಇರುವವರಿಗೆ ತುಂಬ ಬರ್ಡನ್. ಈಗ ಹೋಮ್ ಮೇಕರ್ಸ್ ಅಂತ ಏನು ಹೇಳ್ತೀವಿ, ಮನೆಯಲ್ಲಿ ಇರುವವರು ತುಂಬ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು.
ಮನೆಯಲ್ಲಿರುವ ಲೇಡೀಸ್ ಏನು ಮಾಡ್ತಾರೆ, ಮನೆಯಲ್ಲಿರುವ ಎಲ್ಲರಿಗೂ ಊಟ ಕೊಡ್ತಾರೆ.
ಹ್ಮ್
ಅವರು ಲಾಸ್ಟು ಅಂತ ಕೊ ಇಟ್ಕೊಂಡಿರ್ತಾರೆ, ಬ್ರೇಕ್ಫಾಸ್ಟ್ ಟೈಮಿಗೆ ಮಾಡೋದೇ ಇಲ್ಲ.
ಹ್ಮ್
ಆ ಥರ ಬಂದಾಗ ಥೈರಾಯ್ಡ್ ಸಮಸ್ಯೆ ಮೂಡಿ ಬರುತ್ತೆ ಅವರಿಗೆ, ಮಂಡಿ ನೋವು ಅಂತ ಬರುತ್ತೆ.
ಹ್ಮ್
ಸೊ ಇದಕ್ಕೆಲ್ಲ ಒಂದು ಅವರು ಟೈಮಿಗೆ ಆಹಾರವನ್ನು ತಗೊಳ್ಬೇಕು. ಈ ವೇಗ ಅಂದರೆ ನಮ್ಮ ಟಯರ್ಡ್ ಆದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಯೂರಿನ್ ಪಾಸ್ ಮಾಡಬೇಕು ಅಂದರೆ ಅದನ್ನು ಆ ಟೈಮಲ್ಲಿ ಮಾಡಬೇಕು.
ಹ್ಮ್
ನಮಗೆ ಅಳು ಬರುತ್ತೆ ಅಂದರೆ ಅಳಬೇಕು, ನೆಗೆ ಬರುತ್ತೆ ಅಂದರೆ ನೆಗೆ ಮಾಡಬೇಕು. ನಮಗೆ ಈ ಥರ ಒಂದೊಂದು ನಮಗೆ ನೀರು ಯಾವಾಗ ಕುಡಿಬೇಕು ಆ ಟೈಮಲ್ಲಿ ಕುಡಿಬೇಕು. ನೀವು ಒಂದು ಒನ್ ಅವರ್ ಪೋಸ್ಟ್ಪೋನ್ ಮಾಡ್ತೀರಾ, ಆಮೇಲೆ ಕುಡ್ತೀರಾ ಅಂದರೆ ಅದು ನಿಮಗೆ ಹೆಲ್ತ್ಗೆ ಸಮಸ್ಯೆ ಆಗುತ್ತೆ. ಇದಕ್ಕೆಲ್ಲ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ಟೈಮ್ ಟೈಮಿಗೆ ಸರಿಯಾಗಿ ಮಾಡಬೇಕು. ಸೊ ಹ್ಞೂ ಹ್ಞೂ
ಸರ್, ಈಗ ಆರ್ಥ್ರೈಟಿಸ್ ಕೂಡ ಒಂದು ಈ ಇತ್ತೀಚೆಗೆ ತುಂಬಾ ಆಗಿದೆ.
ಹ್ಞೂ ಹ್ಞೂ
ಅದರಲ್ಲೂ ಈಗ ಆ, ತುಂಬಾ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ನಾವು ವಿತೌಟ್ ಆಪರೇಷನ್ ಕ್ಯೂರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆ, ಅಂದ್ರೆ ಅದಕ್ಕೆ ಒಂದಷ್ಟು ಪ್ರಾಸೆಸ್ ಇದೆ, ಈಗ ಟೆಕ್ನಾಲಜಿ ಇಂಪ್ರೂವ್ ಆಗ್ತಿದೆ.
ಹ್ಞೂ ಹ್ಞೂ ಹೌದು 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 ಹೌದು
ಸೊ ಆಯುರ್ವೇದಕ್ಕೆ ಅಂತ ಬಂದಾಗ ಇದನ್ನೆಲ್ಲ ಹೇಗೆ ಗುಣಪಡಿಸ್ಬೋದು?
ಹೌದು. ಇದು ಹೇಗೆ ಅಂದರೆ, ಈಗ ಒಂದು ಸಮಸ್ಯೆ ಬಂದಿದೆ ಅಂದರೆ ಕೆಲವರಿಗೆ ನೀ ರೀಪ್ಲೇಸ್ಮೆಂಟ್ ಮಾಡಿದರೆ ಒಳ್ಳೆಯದಾಗುತ್ತೆ, ಕೆಲವರಿಗೆ ಅದು ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಅವರಿಗೆ ಡಯಾಬಿಟಿಸ್ ಇರುತ್ತೆ, ಬೇರೆ ಸಮಸ್ಯೆಗಳಿರುತ್ತೆ, ಅವರಿಗೆ ಅದು ಮಾಡಲಿಕ್ಕಾಗಲ್ಲ, ಅಥವಾ ಏಜ್ ಸಮಸ್ಯೆಗಳಿರುತ್ತೆ, ಇಲ್ಲ ವೆಯ್ಟ್ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಈ ಥರ ಅವರಿಗೆ ಬೇರೆ ಏನೆಲ್ಲ ಸಮಸ್ಯೆಗಳಿದೆ, ಹಾರ್ಟ್ ಸಮಸ್ಯೆ ಕೆಲವರಿಗಿರ್ಬೋದು, ಇದನ್ನೆಲ್ಲ ನೋಡಿ ಒಂದಿಷ್ಟು ಕೇಸುಗಳಲ್ಲಿ ಆಯುರ್ವೇದದಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಕೊಡಲಿಕ್ಕೆ ಆಗ್ತದೆ. ಸೊ ನಾವು ಫಸ್ಟು ಆಪ್ಷನ್ ಆಯುರ್ವೇದವನ್ನು ಇಟ್ಕೊಂಡಿದ್ದರೆ ನಮಗೆ ಡಾಕ್ಟರ್ಸ್ ಕರೆಕ್ಟಾಗಿ ಹೇಳ್ತಾರೆ, ಅಂದರೆ ನೋಡಿ ಇದನ್ನು ನಾವಿಲ್ಲಿ ಗುಣ ಮಾಡ್ಬೋದು ಅಂತ ಹೇಳ್ತಾರೆ. ಆ ಥರದ್ದು ಮಾಡಿದರೆ ಖಂಡಿತ ಗುಣ ಆಗುತ್ತೆ. ಕೆಲವು ಕೇಸುಗಳು ನಾವು ಈ ಹೇಳುವಂಥ ಬೇರೆ ಬೇರೆ ಸಿಸ್ಟಮ್ಸ್ ಆಫ್ ಮೆಡಿಸಿನ್ಸಲ್ಲಿ ಕೂಡ ಮಾಡೋದು ಉತ್ತಮವೇ, ಏನು ಅಲ್ಲ ಅಂತಲ್ಲ. ಆ ರೋಗಿಗೆ ಯಾವುದು ಕರೆಕ್ಟಾಗಿ ಸೊಲ್ಯೂಷನ್ ಸಿಗಬೇಕು ಅದು ತುಂಬ ಮುಖ್ಯ. ಟೈಮಿಗೆ ಅವರಿಗೆ ಸಮಸ್ಯೆ ಬಗೆಹರಿಸಬೇಕು, ಅದು ತುಂಬ ಮುಖ್ಯವಾಗಿರುತ್ತೆ.
ಈಗ ವೆರಿಕೋಸ್ ವೇನ್ಸ್ ಅಂತ ಬಂದಾಗ ಅದಕ್ಕೆ
ವೆರಿಕೋಸ್ ವೇನ್ಸಲ್ಲಿ ನಾನು ಹೇಳಿದ ಪ್ರಕಾರ ಆ ಕೆಲವು ಔಷಧಿಗಳು ತಗೊಳ್ಬೇಕು, ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡಬಾರ್ದು, ಸ್ವಲ್ಪ ಆವಾಗ ಆವಾಗ ರೆಸ್ಟ್ ಮಾಡ್ತಾ ಇರಬೇಕು. ಬಾಡಿ ವೆಯ್ಟ್ ಜಾಸ್ತಿ ಇದ್ದರೆ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಅಭ್ಯಾಸಗಳೇನಾದ್ರು ಇದ್ದರೆ ಅದರಿಂದಲೂ ಕೂಡ ವೆಯ್ಟ್ ಲಾಸ್ ವೇನ್ಸ್ ಬರುತ್ತೆ. ಈಗ ಸ್ಮೋಕಿಂಗು ಮುಂತಾದವು ಇದ್ದರೆ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಇದಕ್ಕೆಲ್ಲ ಒಂದ್ಸಲ ಡಾಕ್ಟರ್ ಜೊತೆ ಮಾತಾಡಿದಾಗ ಅವರಿಗೆ ಯಾವ ಕಾರಣದಿಂದ ನಿದಾನ ಪರಿವರ್ಜನಂ ಅಂತ ಹೇಳ್ತೀವಿ, ಯಾವ ಕಾರಣದಿಂದ ರೋಗ ಬಂದಿದೆಯೋ ಆ ಕಾರಣವನ್ನು ಪತ್ತೆ ಹಚ್ಚಿ ಅದನ್ನು ಇಲ್ಲದೆ ಮಾಡಬೇಕು. ಅದು ಈಗ ನಾವಿಲ್ಲಿ ಕ್ಯಾನ್ಸರ್ ಪೇಷಂಟ್ಗಳನ್ನು ನೋಡ್ತೀವಿ, ಕ್ಯಾನ್ಸರ್ ಇರುವ ರೋಗಿಗಳನ್ನು ನಾವು ನೋಡ್ತೀವಿ. ಅವರಿಗೆ ಅವರು ಕೀಮೋಥೆರಪಿ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಟ್ರೀಟ್ಮೆಂಟ್ಗಳು ಮಾಡ್ತಾ ಇರ್ತಾರೆ. ಅವರು ಇಲ್ಲಿ ನಾವು ಯಾಕೆ ನೋಡ್ತೀವಿ ಅಂದರೆ ಅವರ ಬಾಡಿ ವೀಕ್ ಆಗಿಬಿಡ್ತದೆ ಈ ಟ್ರೀಟ್ಮೆಂಟ್ಗಳೆಲ್ಲ ಮಾಡಿದಾಗ. ಆ ವೀಕ್ನೆಸ್ಸಿಂದ ಹೊರಗಡೆ ತರಲಿಕ್ಕೆ ayurveda ಟ್ರೀಟ್ಮೆಂಟ್ಗಳು ತುಂಬ ಹೆಲ್ಪ್ ಆಗುತ್ತೆ ಒಂದು. ಮತ್ತು ಕೆಲವು ಟ್ಯೂಮರ್ಸನ್ನು ayurveda ಮೆಡಿಸಿನ್ಸಿಂದ ಗುಣ ಮಾಡಿದ್ದೀವಿ, ಗುಣ ಮಾಡಲಿಕ್ಕೆ ಆಗುತ್ತೆ. ಈ ಥರ ಒಂದೊಂದು ಸಿಸ್ಟಮಲ್ಲಿ ಈಗ ಡಯಾಬಿಟಿಸ್ ಇರುವವರು ಕೆಲವು ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಅದರ ಜೊತೆ ಅವರಿಗೆ ಮೋಷನ್ ಪಾಸ್ ಆಗಲ್ಲ ಅಂತ ಒಂದು ಸಮಸ್ಯೆ ಇರುತ್ತೆ, ಅದಕ್ಕೆ ayurveda ಟ್ರೀಟ್ಮೆಂಟ್ ತಗೊಂಡ್ರೆ ಅವರಿಗೆ ಹೆಲ್ಪ್ ಆಗುತ್ತೆ. ಈ ಥರ ಅರ್ಥ ಮಾಡಿಕೊಂಡು ನಮಗೆ ಏನೋ ಒಂದು ಸಮಸ್ಯೆ, ಅದು ಬೇರೆಯವರಿಗೆ ಚಿಕ್ಕದಾಗಿರ್ಬೋದು, ಬಟ್ ಒಂದು ರೋಗಿಗೆ ತುಂಬ ಮುಖ್ಯವಾದಂಥ ಒಂದು ಸಮಸ್ಯೆ ಇರ್ಬೋದು. ನಿದ್ದೆ ಬರಲ್ಲ ಕೆಲವರಿಗೆ, ಅವರಿಗೆ ಬೇರೆ ಏನು ಸಮಸ್ಯೆ ಇರಲ್ಲ, ಟೈಮಿಗೆ ನಿದ್ದೆ ಮಾಡಲಿಕ್ಕೆ ಹೋದರೆ ನಿದ್ದೆ ಬರಲ್ಲ. ಆ ಥರ ಎಷ್ಟೋ ಜನರಿಗೆ ನಾವು ಟ್ರೀಟ್ಮೆಂಟ್ ಮಾಡಿ ಅವರಿಗೆ ನಿದ್ದೆ ಮಾಡಿ ಕೊಡ್ತೀವಿ, ನಿದ್ದೆ ಬರುವ ಹಾಗೆ ಮಾಡಿದ್ದೀವಿ. ಯಾಕೆಂದರೆ ನಿದ್ದೆ ಅನ್ನೋದು ಬ್ರೈನಿನ ಒಂದು ಕೆಪಾಸಿಟಿ, ಆ ಕೆಪಾಸಿಟಿ ಹೇಗೋ ಕಳ್ಕೊಂಡಿರ್ತಾರೆ, ಸರಿಯಾಗಿ ಬ್ಲಡ್ ಅಲ್ಲಿಗೆ ಹೋಗುವುದಿಲ್ಲ, ಇಲ್ಲ ಏನೋ ಒಂದು ಪೌಷ್ಟಿಕಾಂಶ ಬಾಡಿಯಲ್ಲಿ ಅಬ್ಸರ್ವ್ ಆಗೋದಿರುತ್ತೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕೆಂದ್ರೆ ಪೇಷಂಟ್ ಜೊತೆ ಕರೆಕ್ಟಾಗಿ ಅವ್ರಿಗೆ ಹಿಂದೆ ಏನಾಗಿದೆ, ಯಾವ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಶೆಡ್ಯೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲ ಇದ್ದರು, ಏನೆಲ್ಲ ಆಗಿದೆ ಅವರಿಗೆ, ಲೈಫಲ್ಲಿ ಏನಾರು ಶೋಕ್ ಆಗಿದೆಯಾ, ಇದನ್ನೆಲ್ಲ ಡೀಟೇಲ್ ಆಗಿ ಮಾತಾಡಬೇಕು. ಅದರನ್ನೇ ನಮ್ಮ ನಮ್ಮ ಸಕ್ಸಸ್ಸೇ ಅದರಲ್ಲಿ ಇದೆ. tatkshana ayurveda ಸಕ್ಸಸ್ ಅದರಲ್ಲಿದೆ.
ವರ್ಕ್ ಸ್ಟ್ರೆಸ್ ಅಂತ ಇರುತ್ತೆ, ಅದರಿಂದ ತುಂಬಾ ಜನಕ್ಕೆ
ಮುಖ್ಯವಾಗಿ ವರ್ಕ್ ಸ್ಟ್ರೆಸ್ ಇಂದ ಬರುವಂತಹದ್ದು ಡಿಪ್ರೆಷನ್ ಬರುತ್ತೆ, ಚರ್ಮ ಕಾಯಿಲೆಗಳು ಬರುತ್ತೆ, ಅಲರ್ಜಿ ಬರುತ್ತೆ, ಅರ್ಟಿಕೇರಿಯಲ್ ರ್ಯಾಷಸ್ ಬರುತ್ತೆ. ಇದನ್ನೆಲ್ಲ ನಾವು ಅವ್ರ ಜೊತೆ ಮರ್ ನಾವು ಮಾತಾಡ್ತಾ ಇದ್ದರೆ ಈ ಈ ಹೇಳುವಂಥ ಬ್ರಾಹ್ಮಿ ಸ್ವರಸ, ಈ ಬ್ರಾಹ್ಮಿ ಸ್ವರಸವನ್ನು ಕೊಟ್ಟರಷ್ಟೇ ಕೆಲವರಿಗೆ ಅವರದ್ದು ಮೆದುಳು ಇಂಪ್ರೂವ್ ಆಗುತ್ತೆ, ಅವ್ರಿಗೆ ಖುಷಿಯಾಗಿರ್ತಾರೆ. ಈ ಥರ ನ್ಯೂೋ ಪ್ರೋ ನ್ಯೂಟ್ರಾಪಿಕ್ ಏಜೆಂಟ್ಸ್ ಅಂತ ಹೇಳುವಂಥದ್ದು ನಮ್ಮ ಬ್ರೈನ್ ಬೂಸ್ಟರ್ಸ್, ಬ್ರಾಹ್ಮಿ, ಶಂಖಪುಷ್ಪಿ, ಈ ಮುಂತಾದ ಜ್ಯೇಷ್ಠ ಮಧು ಮುಂತಾದ ಕೆಲವು ayurveda ಸಿಂಗಲ್ ಡ್ರಗ್ಸ್ ಕೊಟ್ಟರು ಕೂಡ ಇಂಪ್ರೂವ್ ಆಗುತ್ತೆ ಅವ್ರಿಗೆ.
ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ, ಹೊರಗಡೆ ನಾವು ಸಾಕಷ್ಟು ayurveda ಪ್ರಾಡಕ್ಟ್ಗಳು ಸಿಗ್ತಾ ಇದ್ದಾವೆ. ಅದರಲ್ಲೂ ಈಗ ರೋಡ್ ಸೈಡಲ್ಲಿ ಬೇರೆ ಕಡೆ ಟ್ರಾವೆಲ್ ಮಾಡಬೇಕಾದ್ರೆ ಕೂಡ ಸಿಗ್ತಾ ಇರತ್ತೆ.
ಹೌದು
ಆದರೆ ಎಷ್ಟು ಸೇಫ್ ಇದೆ ಪ್ರಿಸ್ಕ್ರಿಪ್ಷನ್ ತಗೊಂಡು ayurveda ಮೆಡಿಸಿನ್ಸ್ನ ತಗೊಳ್ಳೋದು ಅಥವಾ ಇಲ್ಲ?
ಹೌದು ಹೌದು ಡೈರೆಕ್ಟಾಗಿ ಹೋಗಿ ನಾವು ನಮ್ಮ ಒಂದು ಸಮಸ್ಯೆ ಬಂತು, ಡೈರೆಕ್ಟಾಗಿ ಹೋಗಿ ಒಂದು ಇನ್ಫಾರ್ಮೇಷನ್ ನಮಗೆ ಸೋಷಿಯಲ್ ಮೀಡಿಯಾದಲ್ಲೋ ಎಲ್ಲೋ ಸಿಕ್ಕಿತ್ತು ಅಂತ ಹೇಳಿ ತಗೊಳ್ಳೋದಕ್ಕಿಂತ ಬೆಟ್ರ್ ಯಾವಾಗಲೂ ಒಂದು ayurveda ತಜ್ಞರನ್ನು ಒಂದ್ಸಲ ಭೇಟಿ ಮಾಡಿ ನಮ್ಮ ಪ್ರಕೃತಿ ಏನು ಅಂತ ಅರ್ಥ ನಾವು ಅದಕ್ಕೆ ಟ್ರೀಟ್ಮೆಂಟು ಕೊಡೋದು.
ಹ್ಮ್
ಟ್ರೀಟ್ಮೆಂಟ್ ತಗೊಂಡ್ರೆ ನಮಗೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಅದಕ್ಕೆ ಬೇರೊಂದು ವಿಪರೀತ ಫಲ ಏನೂ ಬರೋದಿಲ್ಲ. ಆ ಥರ
ಅಂದ್ರೆ ಹೊರಗಡೆ ಸಿಗ್ತಿರೋದ್ರಿಂದ ಜನ ಅದು ಕರೆಕ್ಟಾಗಿ ಮಾಡ್ತಿದಾರ, ಅದು ಏನು ತಿಳ್ಕೊಳ್ದೆ ಪರ್ಚೇಸ್ ಮಾಡಕ್ ಹೋಗ್ತಾರೆ.
ಹೌದು, ಅದು ಗೊತ್ತಾಗಲ್ಲ ನಮ್ಗೆ, ಅನ್ಕಂಟ್ರೋಲ್ಡ್ ಅಲ್ವಾ, ನಮಗೆ ಅದು ಗೊತ್ತಾಗೋದಿಲ್ಲ.
ಹ್ಮ್
ಸೊ ಆವಾಗ ಒಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ.
ಹ್ಮ್
ಯಾಕೆಂದರೆ ಈಗ ಬುದ್ಧಿಶಕ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ಅವರಿಗೆ ಬೇರೆ ಏನೋ ಒಂದು ಸಮಸ್ಯೆ ಇದ್ದು ಇರಬಹುದು ಅವರಿಗೆ, ಅದು ಈಗ ಈ ಕೊಡುವವರಿಗೆ ಗೊತ್ತಿರುವುದಿಲ್ಲ.
ಹ್ಮ್ ಹ್ಮ್
ಆವಾಗ ಮಿಸ್ ಮ್ಯಾಚ್ ಆಗುವ ಚಾನ್ಸಸ್ಸು ಇರುತ್ತೆ.
ಓಕೆ, ಅದರಿಂದ ಜಾಸ್ತಿ ತೊಂದರೆಗಳು ಕೂಡ ಬರ್ಬೋದು ಅನ್ನೋ.
ಹಾಗೆ ಹ್ಞೂ ಹೌದು ಹೌದು
ಓಕೆ ಸರ್, ಈಗ ನಿಮ್ಮ ಹತ್ರ ನಾವು ಈ ಡಿಟಾಕ್ಸಿ ಡಿಟಾಕ್ಸಿಫಿಕೇಶನ್ ಕಿಟ್ನ ಪರ್ಚೇಸ್ ಮಾಡಬೇಕು ಅಥವಾ ನಿಮ್ಮಲ್ಲಿ ಸಿಗುವಂತಹ ಕೆಲವೊಂದು ಔಷಧಿಗಳನ್ನು ನಾನು ಕೊಂಡ್ಕೋಬೇಕು ಅನ್ನೋರಿಗೆ ನೀವು ಹೇಳ್ಬೋದು ಹೇಗೆ ಕನ್ಸಲ್ಟ್ ಮಾಡಬೇಕು, ಯಾವ ರೀತಿಯಾಗಿ ತಗೋಬೇಕು?
ಹ್ಞೂ ಹ್ಞೂ tatkshana ayurveda ಆಸ್ಪತ್ರೆಯಲ್ಲಿ ನೀವು ಹತ್ತು ಗಂಟೆಯಿಂದ ಆರು ಗಂಟೆವರೆಗೆ ಮಂಗಳವಾರ ಒಂದು ದಿವಸ ಬಿಟ್ಟು ಮಿಕ್ಕಿದ ಎಲ್ಲ ದಿವಸಗಳು ನೀವು ಬರ್ಬೋದು. ಬಂದರೆ ಇಲ್ಲಿ ಕನ್ಸಲ್ಟೇಷನ್ ಫೀಸು ನೀವು ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದರೆ ನೀವು ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡ್ಬೋದು. ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ನಿಮ್ಮ ಹಿಸ್ಟ್ರಿ ತಗೊಂಡು ಅವರು ಆ ಪರ್ದು ನಿಮಗೆ ಸಜೆಸ್ಟ್ ಮಾಡ್ತಾರೆ, ನೀವು ಈ ಥರ ಮಾಡ್ಬೋದು, ಮೆಡಿಸಿನ್ಸ್ ತಗೊಳ್ಳಿ, ಇಲ್ಲ ಪಂಚಕರ್ಮ ಮಾಡಿ, ಇಲ್ಲ ಡಿಟಾಕ್ಸಿಫಿಕೇಷನ್ ಮಾಡಿ ಅಂತ. ನೀವು ಅದು ನಿಮಗೆ ಯಾವುದು ನಿಮಗೆ ಸೂಟಬಲ್ ನಿಮಗೆ ಅನಿಸುತ್ತೋ ನೀವು ಅದನ್ನು ಮಾಡ್ತಾ ಹೋದರೆ ನಿಮ್ಮ ಜೊತೆ ನಾವಿದ್ದು ನಿಮ್ಮ ಸಮಸ್ಯೆ ಬಗೆಹರಿಸುವವರೆಗೂ ಆ ಜವಾಬ್ದಾರಿ ನಮ್ಮದು ಇರುತ್ತೆ.
ಹ್ಞೂ
ಆ ಥರ ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
Thank you sir, thank you ನಿಮ್ಮ ಇಷ್ಟೆಲ್ಲ ಇನ್ಫಾರ್ಮೇಷನ್ಗೆ. ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದು ನೀವು ಆಯುರ್ವೇದದ ಮೂಲನ ಹುಡುಕ್ತಾ ಇದ್ರೆ, ಅಂದರೆ ಯಾವುದು ಔಷಧಿಗಳನ್ನು ತಗೊಂಡ್ರೆ ನಮಗೆ ಈ ಇರುವಂತಹ ರೋಗ ಗುಣ ಆಗುತ್ತೆ ಅನ್ನೋ ಕನ್ಫ್ಯೂಷನ್ಸ್ ಎಲ್ಲ ಇದ್ದರೆ ಆ ಕನ್ಫ್ಯೂಷನ್ಸೇ ಬೇಡ. ನೀವು tatkshana ayurveda ಹಾಸ್ಪಿಟಲ್ಗೆ ಬರ್ಬೋದು, ಯಶವಂತಪುರ್ನಲ್ಲಿದೆ. ಸೊ ಇಲ್ಲಿ ಬಂದು ನೀವು ಡಾಕ್ಟರ್ಸ್ನ ಭೇಟಿ ಮಾಡಿದಾಗ ನಿಮಗಿರುವಂತಹ ರೋಗ ಲಕ್ಷಣಗಳನ್ನು ಕಂಡುಹಿಡಿದು ನಿಮಗೆ ಸೂಕ್ತವಾಗಿರುವಂತಹ ಔಷಧಿಗಳನ್ನು ಕೊಡ್ತಾರೆ. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇವರೇ ತಯಾರಿಸುವಂತಹ ಔಷಧಿಗಳು ಇಲ್ಲಿ ಸಿಗೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.